ರಕ್ಷಿತಃ ಅನ್ನೋ ರೀತಿಯಲ್ಲಿ ಧರ್ಮ ರಕ್ಷಣೆ ಮಾಡೋದಕ್ಕೆ ನಾವೆಲ್ಲ ಹೋರಾಡೋಣ ಅಂತ ಹೇಳಕ್ಕೆ ಬಯಸಿ, ಇನ್ನೂ ಈಗ ಎರಡು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಖಾನಾಮಡುಗಿಗೆ ಹೋಗಿ ಅಲ್ಲಿಂದ ಒಂದು ಮದುವೆ ಮಾಡಿ ನಾಳೆ ಹತ್ತು ಕಾರ್ಯಕ್ರಮ ಇದ್ದಾವೆ. ಈ ನಿಟ್ಟಿನಲ್ಲಿ ನನಗೆ ಗುರುಮೂರ್ತಿಯವರ ಜೊತೆಗೆ ಭಾಳ ಖುಷಿ ಆಯಿತು. ಅದರ ಜೊತೆ ದೊಣ್ಣಳ್ಳಿ ಇಟ್ಕೊಂಡರಲ್ಲ, ನಾನು ನನ್ನೂರಿನಲ್ಲಿ ಇಟ್ಕೊಂಡಿದ್ದೀನಿ ದೇವೇಂದ್ರಪ್ಪ ಚಿಕ್ಕಮ್ಮನಟ್ಟಿ ಅಂತ. ಜನನೀ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯಸ್ ಅನ್ನೋ ರೀತಿಯಲ್ಲಿ ಜನ್ಮ ಕೊಟ್ಟ ತಾಯಿಗೆ, ಜನ್ಮ ಕೊಟ್ಟ ಭೂಮಿಗೆ ಋಣವನ್ನು ತೀರಿಸುವಂಥ ಕೆಲಸ ಮಾಡೋಣ ಅನ್ನೋಂಥ ಮಾತನ್ನು ಹೇಳಿ, ಇವತ್ತು ಇಂಥ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಮೃತ್ಯುವಿಂದ ಅಮೃತತ್ವದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಾವೆಲ್ಲ ಸಾಗೋಣ ಅನ್ನೋಂಥ ಮಾತುಗಳನ್ನು ಹೇಳಕ್ಕೆ ಬಯಸಿ, ನಹಿ ಜ್ಞಾನೇನ ಸದೃಶಮನ್ನ ರೀತಿಯಲ್ಲಿ ಜ್ಞಾನಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ. ಈ ನೆಲ ತ್ರಿವಿಧ ದಾಸೋಹಕ್ಕೆ ಸೀಮಿತ ಆಗದೆ ನವವಿಧ ದಾಸೋಹಕ್ಕೆ ಮೀಸಲಾಗಿರಲಿ. ದಯಮಯ ಭಗವಂತ ಶರಣೇಶ, ಆ ಮುರುಗೇಶ ನಿಮಗೆಲ್ಲರಿಗೂ ಅಂತ ಶಕ್ತಿ ಕೊಡಲಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸಿ ನನ್ನ ಮಾತನ್ನು ಮುಗಿಸಿ, ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭರಾತ್ರಿ.